50 ಆದರೆ ಆ ಅಂಕಿ ಯಾವುದು? ಅಂದರೆ 40% 50 ಅಂದರೆ 40% ನಾವು ಹೇಗೆ ಬರ್ಕೊಳ್ಬೋದು? ಈ ರೀತಿ ಬರ್ಕೊಳ್ಬೋದಾ? 100ಕ್ಕೆ 40 ಅಂತ ಬರ್ಕೊಳ್ಬೋದು. ಸೊ ಇಲ್ಲಿ ಆನ್ಸರ್ ಕೊಟ್ಟಿದ್ದಾರೆ 50 ಆದರೆ, it means 50 ಆದರೆ ಅವರೇ ಕೊಟ್ಟಿದ್ದಾರೆ, ಎಷ್ಟು ಕೆ ಅನ್ನೋದು ನಾವು ಕಂಡುಹಿಡಿಬೇಕು. ಸೊ ಇಲ್ಲಿ ನೋಡಿ, ಎಕ್ಸ್ ಈಕ್ವಲ್ಸ್ 50 ಇಂಟು 100 ಅಂತ ಹಾಕ್ಕೊಂಡ್ರೆ ಡಿವೈಡೆಡ್ ಬೈ 40 ಆಗುತ್ತೆ. 0 0 4 1 4 7 8 4 5 20. ಸೊ 25. ಇನ್ನು ನೆಕ್ಸ್ಟ್ ಎಷ್ಟಾಯ್ತು ಇಲ್ಲಿ? ಓಕೆ, ಒಂದು 0 ಕ್ಯಾನ್ಸಲ್ ಆಗಿದೆ. ಓಕೆ, ಇದು ಕೆಳಗಡೆ ಈಗ 0 ಕ್ಯಾನ್ಸಲ್ ಅಂತ ಅಂದ್ಕೊಂಡು 25 ಐತಿ, 25 ಐದ್ಲ 125 ಆಗುತ್ತೆ. ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 1 125. ಆ್ಯಂಡ್ ನೆಕ್ಸ್ಟು 1 4 9 16 25 ಕೊಟ್ಟಿದ್ದಾರೆ. 1 ಅಂತ ಹೇಳಿದಾಗ ಇಲ್ಲಿ ನಮಗೆ 1 ಸ್ಕ್ವೇರ್ ಆಗುತ್ತೆ, ಹೌದಾ? 4 ಅಂತ ಹೇಳಿದ್ರೆ 2 ಸ್ಕ್ವೇರ್ ಬರುತ್ತೆ. ಆ್ಯಂಡ್ 9 ಅಂತ ಹೇಳಿದಾಗ 3 ಸ್ಕ್ವೇರ್ ಆಗುತ್ತೆ. 4 4 ಸ್ಕ್ವೇರ್ 4 4 16, 5 ಸ್ಕ್ವೇರು 5 ಸ್ಕ್ವೇರ್ ಆಯಿತು 25. ಅದಾದ ನಂತರ 6 ಸ್ಕ್ವೇರ್ ಅಂತ ಹೇಳಿದರೆ ಎಷ್ಟು ಬರುತ್ತೆ? 6 ಇಂಟು 6 6 36, ಆಪ್ಷನ್ 1. ಇನ್ನು ನೆಕ್ಸ್ಟು, ಒಂದು ನಾಣ್ಯವನ್ನು 5 ಬಾರಿ ಮೇಲೆಸೆದಾಗ ಅದು ಕನಿಷ್ಠ 3 ಬಾರಿಯಾದರೂ ಸತತವಾಗಿ ಹೆಡ್ ತೋರಿಸುವ ಸಂಭಾವನೀಯತೆ ಏನು ಅಂತ ಕೇಳಿದರೆ, ಸಂಭಾವನೀಯತೆ ಅಂತ ಹೇಳಿದಾಗ ಫಸ್ಟ್ಗೆ ನಾವೇನು ಮಾಡಬೇಕು, ಟೋಟಲ್ ಏನು ಬರುತ್ತೋ ಮೊದಲಿಗೆ ನಾವು ಏನು ಹಾಕೋಬೇಕು ಕೆಳಗಡೆ ಇದರಲ್ಲಿ ಒಟ್ಟು, it means ಇಲ್ಲಿ ಕೊಟ್ಟಿದ್ದಾರೆ ಒಂದು ನಾಣ್ಯವನ್ನು 5 ಬಾರಿ ಮೇಲೆಸೆದಾಗ ಅದು ಕನಿಷ್ಠ 3 ಬಾರಿಯಾದರೂ ಸತತವಾಗಿ ಹೆಡ್ಡನ್ನು ತೋರಿಸ್ಬೇಕು. It means ಸತತವಾಗಿ ಹೆಡ್ಡನ್ನು ತೋರಿಸ್ಬೇಕಂತ ಹೇಳಿದರೆ ಒಂದು ಟೇಲು ಒಂದು ಹೆಡ್ಡು ಒಂದು ಟೇಲು ಒಂದು ಹೆಡ್ ಈ ಥರ ಬಿದ್ದರೆ ಲೆಕ್ಕ ಅಲ್ಲ, ಕಂಟಿನ್ಯೂಯಸ್ ಆಗಿ ಹೆಡ್ಡೇ ಬೀಳಬೇಕು. ಈ ರೀತಿ ಬಿದ್ದರೆ ಅದನ್ನು ನಾವು ಸತತವಾಗಿ ಹೆಡ್ 3 ಬಾರಿ ಹೆಡ್ಡನ್ನು ತೋರಿಸ್ತಕ್ಕಂಥದ್ದು ಒಂದು ಸಂಭಾವನೀಯತೆಯನ್ನು ಕೇಳಿದರೆ. ಸೊ ಫಸ್ಟ್ಗೆ ನೋಡ್ತಾ ಹೋದರೆ ಫ್ರೆಂಡ್ಸ್ ನೋಡಿ, ಇಲ್ಲಿ 5 ಬಾರಿ ಕೊಟ್ಟಿದ್ದಾರೆ. 5 ಬಾರಿ ಮೇಲೆ ಎಸೆದಾಗ ನೋಡಿ, ಒಂದು ನಾಣ್ಯವನ್ನು ನಾವು ಒಂದು ಸಾರಿ ಮೇಲೆ ಎಸೆದ್ರೆ ಏನಾಗುತ್ತೆ, ಒಂದು ಹೆಡ್ ಬರುತ್ತೆ, ಅದಾದ ನಂತರ ಒಂದು ಟೇಲ್ ಬರುತ್ತೆ, ಹೌದು? ಒಂದು ಹೆಡ್ಡು ಅದಾದ ನಂತರ ಒಂದು ಟೇಲ್ ಬರುತ್ತೆ, ಒಂದು ನಾಣ್ಯ ಒಂದು ಸಾರಿ ಎಸೆದಾಗ. ಅದೇ ರೀತಿ ಒಂದು ನಾಣ್ಯವನ್ನು 2 ಸಾರಿ ಎಸೆದಾಗ ಏನಾಗುತ್ತೆ, ಫಸ್ಟು 2 ಸಾರಿ ನಾವು ಹೆಡ್ ಅಂತ ತೊಗೊಂಡ್ರೆ, ಅದಾದ ನಂತರ 2 ಸಾರಿ ಟೇಲ್ ಅಂತ ತೊಗೊಂಡ್ರೆ, ಒಂದು ಸಾರಿ ಹೆಡ್ಡು ಒಂದು ಸಾರಿ ಟೇಲು ಒಂದು ಸಾರಿ ಟೇಲು ಒಂದು ಸಾರಿ ಹೆಡ್ಡು. ಸೊ ಇದು ಟೋಟಲ್ ಸಂಭಾವನೀಯತೆ 4. ಒಂದು ಕಾಯಿನ್ ತೊಗೊಂಡಾಗ ಎರಡು ಬರುತ್ತೆ. 2 ಸಾರಿ ಅಥವಾ 2 ಸಲ ಎಸೆದಾಗ ಅಥವಾ 2 ನಾಣ್ಯವನ್ನು ತೊಗೊಂಡಾಗ ನಮ್ಗೆ ಏನಾಗುತ್ತೆ, 4 ಬರುತ್ತೆ. ಅದೇ ರೀತಿ 3 ತೊಗೊಂಡಾಗ 3 ಕಾಯಿನ್ ಅಂತ ಹೇಳಿದಾಗ ಹೆಚ್ ಎಚ್ ಎಚ್ 3 3 ಸಾರಿ ಬರುತ್ತೆ. ಸೊ ಈ ರೀತಿ ನಾವು ನೋಡ್ತಾ ಹೋದರೆ ನಮಗೆ ಎಷ್ಟು ಬರುತ್ತೆ ಅಂತ ಟೋಟಲ್ ಆಗಿ ಈ ಎಚ್ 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 ಅಂತಕ್ಕಂಥ ಹೆಡ್ ಆಯಿತು. ಅದಾದ ನಂತರ ಬರ್ತಕ್ಕಂಥದ್ದು ನೋಡಿ ಟೇಲ್ ಬರುತ್ತೆ, ಟೇಲು ಟೇಲು ಟೇಲು. ಅದಾದ ನಂತರ H H H, it means head head tail. ಅದಾದ ನಂತರ ಟೇಲ್ ಟೇಲ್ ಹೆಡ್ ಬರುತ್ತೆ. And next tail head tail.
ಈ ರೀತಿ ಒಟ್ಟು ಎಷ್ಟು ಬಂತು ಇಲ್ಲಿಗೆ ನಮಗೆ 2 4 6 ಬಂತು. ಅದೇ ರೀತಿ ನಾವು ಈ ರೀತಿ 3 ಬಾರಿ ಎಸೆದಾಗ ನಮಗೆ 6 ಒಟ್ಟು ಟೋಟಲಾಗಿ ಬರ್ತಕ್ಕಂಥ 6 ರೀತಿ. ಎರಡು ಎರಡು ಸರಿ ಎಸೆದಾಗ ನಮ್ಗೆ ಟೋಟಲಾಗಿ ಬರ್ತಕ್ಕಂಥ 4 ರೀತಿ. ಅದೇ ರೀತಿ 4 ಕಾಯಿನ್ಗಳು 4 ಬಾರಿ ನಾಣ್ಯವನ್ನು ಮೇಲೆ ಎಸೆದಾಗ ನಮಗೆ ಬರ್ತಕ್ಕಂಥದ್ದು 12 ರೀತಿಲಿ ಬೀಳುತ್ತೆ. ಅದೇ ರೀತಿ 5 ಬಾರಿ, it means ಇಲ್ಲಿ ಕೊಟ್ಟ ನೋಡಿ, 5 ಬಾರಿ ಮೇಲೆ ಎಸೆದಾಗ ಕನಿಷ್ಠ ಅಂತ ಹೇಳಿ ಕೊಟ್ಟಿದ್ದಾರೆ. 5 ಬಾರಿ ನಾವು ಮೇಲೆ ಎಸೆದಾಗ ಯಾವ ರೀತಿ ಬರುತ್ತೆ ಅಂತೇಳಿ 20 ರೀತಿಯಲ್ಲಿ ನಾವು ಈ ರೀತಿ ನೋಡ್ತಾ ಹೋಗ್ಬೋದಾಗುತ್ತೆ. It means first ಒಂದು 5 ಹೆಡ್ಡು, ಅದಾದ ನಂತರ 5 ಟೇಲು, ಅದಾದ ನಂತರ 2 ಹೆಡ್ಡು, 3 ಟೇಲು, 3 ಹೆಡ್ಡು, 2 ಟೇಲು, ಈ ರೀತಿ ನಮಗೆ ಒಟ್ಟು 20 ರೀತಿಲಿ ಕಂಡು ಬರುತ್ತೆ. ಸೊ ಅದನ್ನು ನಾವು ಟೋಟಲಾಗಿ ಬರುತ್ತಲ್ಲ, ಅದನ್ನು ನಾವು ಕೆಳಗಡೆ ತೊಗೊಳ್ಬೇಕಾಗುತ್ತೆ. ಅದಾದ ನಂತರ ಏನು ಮಾಡಬೇಕಾಗುತ್ತೆ ಅಂತೇಳಿದ್ರೆ, ಇಲ್ಲಿ ಕೇಳಿದ್ರೆ ಸತತವಾಗಿ ಅಂತ ಕೇಳಿದರೆ ಯಾವ ರೀತಿ ಬರ್ಬೋದು ನೋಡಿ. ಹೆಚ್ ಎಚ್ ಎಚ್ ಅಂತ ಹೇಳಿದಾಗ 5 ಹೆಡ್ ಬರುತ್ತೆ, ಹೌದಾ? ಅದಾದ ನಂತರ ಟೇಲ್ ಅಂತ ತೊಗೊಂಡಾಗ 5 ಟೇಲ್ ಬರುತ್ತೆ. ಅದಾದ ನಂತರ ಏನಾಗುತ್ತೆ ನೋಡಿ, H H H H tail 1 ತೊಗೊಳ್ತೀನಿ. ಅದಾದ ನಂತರ ನೋಡಿ ಹೆಚ್ ಟೇಲು ಹೆಚ್ ಈ ರೀತಿ ಹೋಗುತ್ತೆ. ಇಲ್ಲಿ ಕೇಳೋದು ಹೆಡ್ಡನ್ನು ಕೇಳಿದರೆ, ಹಾಗಾಗಿ ನಾನು ಹೆಡ್ಡಿಗೆ ಮಾತ್ರ ತೊಗೊಳ್ತೀನಿ, ಟೋಟಲ್ 20 ತೊಗೊಳ್ಳಲ್ಲ. ಹೆಡ್ ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದು ನಾನು ತೊಗೊಳ್ತಾ ಹೋಗ್ತೀನಿ. ನೋಡಿ, ಈ ರೀತಿ ನಾವು ತೊಗೊಂಡಾಗ ನೋಡಿ ಎಷ್ಟು ಸಾರಿ ಹೆಡ್ಡು ಬಂದಿದೆ ಸತತವಾಗಿ. ಈ 3 ಒಂದೇ ಸರಿ ಇದೆ, ಹೌದಾ? ಇಲ್ಲೂ 3 ಸತತವಾಗಿ ಬಂದಿದೆ, ಇಲ್ಲೂ ಅಷ್ಟೇ 3 ಸತತವಾಗಿದೆ, ಆ್ಯಂಡ್ ಇಲ್ಲೂ 3 ಸತತವಾಗಿ ಬಂದಿದೆ, ಇಲ್ಲೂ 3 ಸತತವಾಗಿ ಬಂದಿದೆ. ಇದಾದ ನಂತರ ನಾವು ಎಕ್ಸ್ಟ್ರಾ ತೊಗೊಳ್ತೀವಿ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಎಚ್ ಎಚ್ ನೋಡಿ, ಟಿ ಎಚ್ ಎಚ್ ಈ ರೀತಿ ಬರುತ್ತೆ. ಬಟ್ ಇಲ್ಲಿ 3 ಕಂಪ್ಲೀಟಾಗಿ ಬರಲ್ಲ. ಈ ಒಂದು 5ರಲ್ಲಿ ಮಾತ್ರ ನಮಗೆ ಎಚ್ ಅಂತಕ್ಕಂಥದ್ದು ಗ್ಯಾಪ್ ಕೊಡ್ದಂಗೆ ಕಂಟಿನ್ಯೂಸ್ ಆಗಿ ಬರ್ತಕ್ಕಂಥ ನಮಗೆ 5 ಸಲ ಬರುತ್ತೆ. ಸೊ ಹಾಗಾಗಿ ನಾವು 5ನ ಮೇಲೆ ತೊಗೊಳ್ಬೇಕಾಗುತ್ತೆ. ಇನ್ನು ಇದು ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ 5 1 5 4 20, ಸೊ 1/4 ಆಗುತ್ತೆ. ಇದು ಆನ್ಸರ್ ಆಗುತ್ತೆ, ಆಪ್ಷನ್ 1/4. ಇಲ್ಲಿ ನಿಮಗೆ ಹೆಡ್ ಬದಲಾಗಿ ಟೇಲ್ ಕೇಳಿದ್ರು ಅಷ್ಟೇ ಇದೇ ಬರುತ್ತೆ. ಅಥವಾ ನಿಮಗೆ ಇಲ್ಲಿ ಕೇಳ್ತಕ್ಕಂಥದ್ದು 3 ಬಾರಿ ಸತತವಾಗಿ ಅಂತ ಕೊಟ್ಟರ ಬದಲು 2 ಬಾರಿ ಸತತವಾಗಿ ಅಂತ ಬಂದರೆ ನೀವು ಅದನ್ನು ಬೇರೆ ಚೇಂಜ್ ಮಾಡಬೇಕಾಗುತ್ತೆ. 2 2 ಏನಿರುತ್ತೋ ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಇಲ್ಲಿ 3 ಕೇಳೋದ್ರಿಂದ ಇದು 1/4 ಆಗುತ್ತೆ. ಹೆಡ್ಗೂ ಇದೇ ಬರುತ್ತೆ, ಟೇಲ್ಗೂ ಇದೇ ಬರುತ್ತೆ, ಆನ್ಸರು 2 ಆಗಿರುತ್ತೆ. ನೀವು ಈ ರೀತಿ ಒಂದನ್ನು ಇದನ್ನು ಹಾಕ್ಕೊಂಡು ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟು ರಾಹುಲನು 4000 ರು ನಮೂದಿತ ಬೆಲೆಯ ಸೈಕಲನ್ನು 3500 ರುಗಳಿಗೆ ಮಾರಿದರೆ ಸೋಡಿಯ ದರವನ್ನು ಕೇಳಿದರೆ. ಸೊ ವೆರಿ ಸಿಂಪಲ್ ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ, ನಷ್ಟ ಎಸ್ ನಾನು 4000 ರೂಪಾಯಿಗೆ ತೊಗೊಂಡು ಸೈಕಲ್ನ 3500 ರೂಪಾಯಿಗೆ ಮಾರ್ತಾರೆ. It means ನಷ್ಟ ಬಂತು. ನಷ್ಟ ಅಂತ ಹೇಳಿದಾಗ ಎಷ್ಟೈತೆ, 4000ಕ್ಕೆ 3500 ಮಾರಿದ್ರೆ ನಮಗೆ 500 ರೂಪಾಯಿ ನಷ್ಟ ಬಂತು. ಇದರ ಶೇಕಡ ಕೇಳಿದರೆ 4000 ರೂಪಾಯಿಗೆ ನೀವು 500 ರೂಪಾಯಿ ನಷ್ಟ ಆದರೆ 100ಕ್ಕೆ ಎಷ್ಟಾಯಿತು, ಹೌದಾ? Very simple. So 2 2 0 cancel ಆಯಿತು, ಈ 0 ಈ 0 ಕ್ಯಾನ್ಸಲ್ ಆಯಿತು. 4ನ ಡಿವೈಡ್ ಮಾಡ್ತಾ ಹೋದಾಗ 4 1 4 ಆಯಿತು, 1. ಸೊ ಅಲ್ಲ ಏನಾಯಿತು, 12.5 ಬರುತ್ತೆ. ನೀವು ನೋಡ್ತಾ ಹೋಗಿ, 50 ನೀವು 4ರಿಂದ ಡಿವೈಡ್ ಮಾಡಿದ್ರೆ 12.5 ಬರುತ್ತೆ. It means 12.5%. And next, X minus Y plus Z ಎಂಬುದು ಯಾವ ಪದ? ಏಕಪದ, ದ್ವಿಪದ, ತ್ರಿಪದ ಕೇಳಿದ್ದಾರೆ. ಸೊ ಓಕೆ, ಏಕಪದ ಅಂತ ಹೇಳಿದರೆ ನಮಗೆ ಏನಾಗುತ್ತೆ ಇಲ್ಲಿ? ಏಕಪದ ಅಂತ ಹೇಳಿದ್ರೆ ಜಸ್ಟ್ ಒಂದು ಮಾತ್ರ ಇರುತ್ತೆ. ಎಕ್ಸ್ ಆಗಿರ್ಬೋದು ಅಥವಾ ಎಕ್ಸ್ ಸ್ಕ್ವೇರ್ ಆಗಿರ್ಬೋದು ಅಥವಾ ವೈ ಸ್ಕ್ವೇರ್ ಆಗಿರ್ಬೋದು ಅಥವಾ 3xy ಆಗಿರ್ಬೋದು. It means ಇದೆಲ್ಲ ಒಂದೇ ಪದ, ಇದನ್ನು ನಾವು ಏಕಪದ ಅಂತ ಕರಿತೀವಿ. ಇನ್ನು ದ್ವಿಪದ ಅಂತ ಹೇಳಿದ್ರೆ 3x plus 2y ಅಥವಾ it means ಅಲ್ಲಿ ಪ್ಲಸ್ ಅಥವಾ ಮೈನಸ್ ಬರಬೇಕು, ಎರಡು ಪದವನ್ನು ಹೊಂದಿರತಕ್ಕಂಥದ್ದು ನಾವು ದ್ವಿಪದ ಅಂತ ಹೇಳ್ತೀವಿ. ಅಥವಾ ಇದು ಇಲ್ಲ ಅಂದರೆ 3x minus 2, okay, and 4y plus 1. So ಇದನ್ನು ನಾವು ದ್ವಿಪದ ಅಂತ ಕರಿತೀವಿ. ಇನ್ನು ತ್ರಿಪದ ಅಂತ ಹೇಳಿದಾಗ ಈ 1, 2, 3 ಪದಗಳನ್ನು ಹೊಂದಿರತಕ್ಕಂಥ ನಾವು ತ್ರಿಪದ ಅಂತ ಹೇಳ್ತೀವಿ. ಆನ್ಸರ್ ಆಪ್ಷನ್ 3 ಆಗಿರುತ್ತೆ. ನೆಕ್ಸ್ಟ್, ಪಂಚಮಾನ ಪದ್ಧತಿಯಲ್ಲಿ ಬಳಸುವ ಅತಿ ದೊಡ್ಡ ಸಂಖ್ಯೆ ಯಾವುದು? ಪಂಚಮಾನ ಪದ್ಧತಿ. ಎಸ್, ಪಂಚಮಾನ ಪದ್ಧತಿಯಲ್ಲಿ ನಾವು ಬಳಸ್ತಕ್ಕಂಥ ಸಂಖ್ಯೆ ಅಂದರೆ 0, 1, 2, 3, 4. ಇದರಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂತ ಹೇಳಿದ್ರೆ 4 ಆಗಿರುತ್ತೆ, ಆಪ್ಷನ್ 2. ಇನ್ನು ದ್ವಿಮಾನ ಪದ್ಧತಿಲಿ ಬರುತ್ತೆ. ದ್ವಿಮಾನ ಪದ್ಧತಿಲಿ ಬರ್ತಕ್ಕಂಥದ್ದು 0 ಮತ್ತು 1, ಎರಡು ಸಂಖ್ಯೆಯನ್ನು ಮಾತ್ರ ಬಳಸ್ಕೊಳ್ತೀವಿ. ಇಲ್ಲಿ ಅತಿ ದೊಡ್ಡ ಸಂಖ್ಯೆ ಅಂತ ಹೇಳಿದ್ರೆ 1 ಆಗಿರುತ್ತೆ ದ್ವಿಮಾನ ಪದ್ಧತಿಯಲ್ಲಿ. ಇನ್ನು ನೆಕ್ಸ್ಟ್ ನೋಡ್ತಾ ಹೋದರೆ, 700 ಮಕ್ಕಳಿರುವ ಒಂದು ಶಾಲೆಯಲ್ಲಿ ಒಂದು ದಿನ 6%ರಷ್ಟು ವಿದ್ಯಾರ್ಥಿಗಳು ಗೈರು ಹಾಜರಾದರು. ಹಾಗಾದರೆ ಅಂದು ಗೈರು ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು? ನೋಡಿ, ಕೊಟ್ಟಿದ್ದಾರೆ 700 ಮಕ್ಕಳಿರುವ ಒಂದು ಶಾಲೆಯಲ್ಲಿ ಒಂದು ದಿನ 6%ಅಷ್ಟು. It means ಏನು ಕೊಟ್ಟಿದ್ದಾರೆ? 6% ಅಂತ ಹೇಳಿದರೆ ನಮಗೆ 100ಕ್ಕೆ 6 ಅಂತ ಅರ್ಥ. ಓಕೆ, ಸೊ 100ಕ್ಕೆ 6 ಜನ ಗೈರು ಹಾಜರಾದರೆ 700 ಮಕ್ಕಳಿಗೆ ಎಷ್ಟಾಯ್ತಾರೆ? 0 0 ಏಳಾರ್ಲಿ 42, 42 ಜನ ಗೈರಾಗಿರ್ತಕ್ಕಂಥದ್ದು, ಆಪ್ಷನ್ 2 ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್, ಕೇಂದ್ರದ ಮೂಲಕ ಎಳೆದ ಜ್ಯಾವನ್ನು ಏನೆಂದು ಕರೀತಾರೆ? ಸೊ ನಮ್ಗೆ ಗೊತ್ತಿದೆ, ಒಂದು ಇದು ಸರ್ಕಲ್ ಅಂತ ಹೇಳಿದ್ರೆ ಇದನ್ನು ನಾವು ಪರಿಧಿ ಅಂತ ಕರಿತೀವಿ. ಆ್ಯಂಡ್ ನೆಕ್ಸ್ಟು ಇದನ್ನು ನಾವು ಜ್ಯಾ ಅಂತ ಕರಿತೀವಿ, ಹೌದಾ? ಆ್ಯಂಡ್ ಇದು ಸೆಂಟರ್ ಪಾಯಿಂಟ್ ಅಂತಂದರೆ ಕೇಂದ್ರ ಬಿಂದು ಅಂತ ಕರಿತೀವಿ. ಕೇಂದ್ರದ ಮೂಲಕ ಎಳೆದಂಥ ಒಂದು ಜ್ಯಾವನ್ನು, ಕೇಂದ್ರದ ಮೂಲಕ ಬರಲ್ಲ ಅಂದರೆ ಇದು ಜ್ಯಾ ಅಂತ ಹೇಳ್ತೀವಿ. ಇದನ್ನು ನಾವೇನಂತ ಕರಿತೀವಿ? ವ್ಯಾಸ, ಡಯಾಮೀಟರ್ ಅಂತ ಕರಿತೀವಿ, ಹೌದಾ? ವ್ಯಾಸ, ಡಯಾಮೀಟರ್. ಇದನ್ನು ಅರ್ಧ ಬಂದರೆ ಇದನ್ನು ನಾವು ತ್ರಿಜ್ಯ, ರೇಡಿಯಸ್ ಅಂತ ಕರಿತೀವಿ. ಕಂಪ್ಲೀಟ್ ಆಗಿ ಇರ್ತಕ್ಕಂಥ ನಾವು ವ್ಯಾಸ ಅಂತ ಕರಿತೀವಿ, ಆಪ್ಷನ್ 2. ಆ್ಯಂಡ್ ನೆಕ್ಸ್ಟ್ ಬಂದು 154 ಚದುರ ಕಿಲೋಮೀಟರ್ ವಿಸ್ತೀರ್ಣ ಇರುವ ಒಂದು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. It means ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ವೃತ್ತದ ವಿಸ್ತೀರ್ಣದ ಫಾರ್ಮುಲಾ ಅಂತ ಹೇಳಿದ್ರೆ ಪೈ ಆರ್ ಸ್ಕ್ವೇರ್, ಹೌದಾ? ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಆಗಿರುತ್ತೆ. Area is equal pi r square. ವಿಸ್ತೀರ್ಣ ಕೊಟ್ಟಿದ್ದಾರೆ 154 equals 22/7 into r square ಅಂದರೆ ನಮ್ಗೆ ಗೊತ್ತಿರೋ ತ್ರಿಜ್ಯವನ್ನು ಕಂಡುಹಿಡಿಬೇಕು, ಹೌದಾ? R square. So ನೋಡಿ, ಇವಾಗ r square is equal to ಇದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡಾಗ 154 ಇಂಟು 7 ಡಿವೈಡೆಡ್ ಬೈ 22 ಆಯಿತು. 22 ನೀವು ಡೈರೆಕ್ಟಾಗಿ ಬರಲಿಲ್ಲ ಅಂದರೆ 11 ಮಾಡ್ತಾ ಹೋಗ್ಬೋದು. ಹನ್ನೊಂದೆಳ್ಳ 21 ಆಗುತ್ತೆ. ಹನ್ನೊಂದು ಒಂದ್ಲ ಹನ್ನೊಂದು, ಹನ್ನೊಂದು ನಾಲ್ಕು ಹದಿನಾಲ್ಕು ಆಯಿತು. ಎರಡು ಒಂದ್ಲ ಎರಡು, ಎರಡು ಏಳ 14. ಸೊ ಏಳು ಏಳ 49 ಆಯಿತು. ಈಗ ಆರ್ is equal to ಇದರ ಸ್ಕ್ವೇರ್ ಈ ಕಡೆ ತೊಗೊಂಡಾಗ ಏನಾಗುತ್ತೆ? 49 ಆಯಿತು. ಆರ್ is equal to 7 ಆಗುತ್ತೆ.
ಇದು ರೇಡಿಯಸ್ ಆಗುತ್ತೆ, ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, 90 ಡಿಗ್ರಿಗಿಂತ ಹೆಚ್ಚು ಮತ್ತು 180ಕ್ಕಿಂತ ಕಡಿಮೆ ಅಳತೆಯನ್ನು ಹೊಂದಿರುವ ಕೋನವನ್ನು ಏನೆಂದು ಕರೀತಾರೆ? ಎಸ್, ಇದು ಗೊತ್ತಿರ್ತಕ್ಕಂಥ ತುಂಬ ಸಿಂಪಲ್ ಕ್ವಶನ್ನು. ಲಘು ಕೋನ ಅಂತ ಹೇಳಿದರೆ 90 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥದ್ದಾಗಿರುತ್ತೆ, ಹೌದಾ? 90 ಡಿಗ್ರಿಗಿಂತ ಕಡಿಮೆ ಇರ್ತಕ್ಕಂಥ ಲಘು ಕೋನ. ಅಧಿಕ ಕೋನ ಅಂತ ಹೇಳಿದ್ರೆ 90 ಡಿಗ್ರಿಗಿಂತ ಜಾಸ್ತಿ ಇರ್ತಕ್ಕಂಥದ್ದು. ಇನ್ನು ಸರಳ ಕೋನ ಅಂತ ಹೇಳಿದರೆ 180 ಡಿಗ್ರಿ ಬರುತ್ತೆ. ಆ್ಯಂಡ್ ಇಲ್ಲಿ ಕೇಳಿರ್ತಕ್ಕಂಥದ್ದೇನು, 90ಕ್ಕಿಂತ ಹೆಚ್ಚು ಮತ್ತು 180ಕ್ಕಿಂತ ಕಡಿಮೆ ಅಳತೆ, ಸೊ ಅಧಿಕ ಕೋನ ಆಗಿರುತ್ತೆ. ನೆಕ್ಸ್ಟ್ 784ರ ವರ್ಗಮೂಲವನ್ನು ಕೇಳಿದ್ದಾರೆ. ಸೊ ನೋಡಿ, ಫಸ್ಟ್ ಫ್ರೆಂಡ್ಸ್ ನಿಮ್ಗೆ ಇಲ್ಲಿ ಒಂದು ಟ್ರಿಕ್ ಏನಂತಂದರೆ 4 ಲಾಸ್ಟಲ್ಲಿದೆ, ಹೌದಾ? ವರ್ಗಮೂಲ ಅಂತ ಹೇಳಿದ್ರೆ 4 ಲಾಸ್ಟಲ್ಲಿದೆ. ನಮ್ಗೆ 4 ಯಾವ್ದಾರು ಬರುತ್ತೆ? 2 ಇಂಟು 2 ಅಂತ ಮಾಡಿದ್ರೆ ನಮಗೆ 4 ಬರುತ್ತೆ ಲಾಸ್ಟ್, ಹೌದಾ? 6, ಈಗ 3 ಇಂಟು 3 ಅಂತ ಮಾಡಿದ್ರೆ ನಮಗೆ 9 ಬರುತ್ತೆ, ಇದು ಬರೋದಿಲ್ಲ. ಇಲ್ಲಿ ಲಾಸ್ಟಲ್ಲಿ ಕೊಟ್ಟಿದ್ದಾರೆ ನೋಡಿ, 8 ಕೊಟ್ಟಿದ್ದಾರೆ. 8 ಇಂಟು 8 ಅಂತ ಹೇಳಿದ್ರೆ 8 8 64, 4 ಲಾಸ್ಟಲ್ಲಿ ಬರುತ್ತೆ. ಅದೇ 6 ಕೊಟ್ಟಿದ್ದಾರೆ ನೋಡಿ, 6 ಇಂಟು 6 ಅಂತ ಹೇಳಿದಾಗ 6 36, ಲಾಸ್ಟಲ್ಲಿ 6 ಬರುತ್ತೆ. ಸೊ ಹಾಗಾಗಿ ಇದು ಬರೋದಿಲ್ಲ. ಇನ್ನು 4 ಅಂತ ತೊಗೊಂಡ 4 4 16, ಲಾಸ್ಟಲ್ಲಿ 6 ಬರುತ್ತೆ, ಇದು ಬರೋದಿಲ್ಲ. ಇನ್ನು ನಮಗೆ 22 ಆಗಬೇಕು, ಇಲ್ಲ 28 ಆಗಬೇಕು, ಹೌದಾ? 22 ಅಥವಾ 28. ನೋಡಿ ಇಲ್ಲಿ 22 ಅಂತ ತೊಗೊಂಡಾಗ ನಮಗೆ ಇಲ್ಲಿ ಏನಿದೆಯೋ ಇಂಟು 22 ಮಾಡಿದಾಗ 2 4, ಅರ್ಥ ಮಾಡ್ಕೊಳ್ಳಿ, 4 ರೇಂಜಲ್ಲಿ ಬರುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಫಸ್ಟ್ ಸಂಖ್ಯೆ 7, ಅಂದರೆ 22ಕ್ಕಿಂತ ಜಾಸ್ತಿ ಇರಬೇಕದು. ಸೊ ಹಾಗೆ ಆನ್ಸರ್ ನಾವು 28 ಅಂತ ಕಂಡುಹಿಡಿಬೋದು. ಬಟ್ ಇದನ್ನು ಇನ್ನೂ ಜಾಸ್ತಿ ಸಂಖ್ಯೆ ಕೊಡ್ತಾರೆ. It means 784 ಬದಲು ಇನ್ನೂ ತುಂಬ ದೊಡ್ಡ ಸಂಖ್ಯೆ ಕೊಟ್ಟಾಗ ಯಾವ ರೀತಿ ಮಾಡಬಹುದು ನೋಡಿ. ಈಗ 784ನ್ನು ಹಾಕ್ಕೊಂಡು ನಾವು ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡಿದ್ರೆ ಈ ರೀತಿ ಹಾಕ್ಕೊಳ್ಳಿ ನೋಡಿ, ಈ ರೀತಿ ಹಾಕ್ಕೊಳ್ಳಿ. 784 ಇದೆ. ಸೊ ಈ ರೀತಿ ಹಾಕ್ಕೊಂಡಾಗ ನೀವು ಎರಡು ಸಂಖ್ಯೆ ಈ ಕಡೆಯಿಂದ ಏನಿದೆಯೋ ಈ ಕಡೆಯಿಂದ ಎರಡೆರಡು ಸಂಖ್ಯೆಗೆ ಡಿವೈಡ್ ಮಾಡ್ತಾ ಹೋಗ್ಬೇಕು. It means common ಹಾಕ್ಕೊಳ್ಳಿ. ಇಲ್ಲಿ 4 5 6 ಸಂಖ್ಯೆ ಕೊಟ್ಟರೆ ನೀವು ಎರಡೆರಡೇ ಸಂಖ್ಯೆಗೆ, ಅಥವಾ ಇಲ್ಲಿ ನೋಡಿ ಇಲ್ಲಿ ಹಾಕ್ಕೊಳ್ತೀನಿ ನಾನು ಒಂದು 7 8 4 3 2 ಈ ರೀತಿ ಕೊಟ್ಟವ್ರೆ ಅಂತ ಹೇಳಿದ್ರೆ ಈ ಕಡೆಯಿಂದ ಬರಬೇಕು ನೀವು, ಇದಕ್ಕೆ ಕಾಮ ಹಾಕ್ಕೊಳ್ಳಿ. ಅದಾದ ನಂತರ ಎರಡು ಸಂಖ್ಯೆ ಬಿಟ್ಟು ಇದು ಕಾಮ, ಈ ರೀತಿ ಹಾಕೋಬೇಕಾಗುತ್ತೆ. ಇದನ್ನು ನೋಡ್ತಾ ಹೋದಾಗ ನೋಡಿ 7ನ್ನು ಕೊಟ್ಟಿದ್ದಾರೆ. 7ಕ್ಕೆ ನಮಗೆ ಅತಿ ಹತ್ತಿರವಾಗಿರ್ತಕ್ಕಂಥ ವರ್ಗ ಯಾವುದು? 4, ಹೌದಾ? ಸೊ 4ರ ಒಂದು ವರ್ಗಮೂಲ ಎಷ್ಟು? 2. ಸೊ ಹಾಗೆ ನಾವು 2ನ್ನು ತೊಗೊಳ್ಬೇಕಾಗುತ್ತೆ. 2 7 4, ಇಲ್ಲೇ ಎಷ್ಟು ಉಳಿತು? 3 ಉಳಿತು. 84ನ್ನು ಉಳಿಸ್ಕೊಳ್ಳಿ. ಇಲ್ಲಿ ಏನು ಬಂದಿರುತ್ತೋ ಅದಕ್ಕೆ ಅದೇ ಸೇಮ್ ಸಂಖ್ಯೆಯನ್ನು ಕೂಡಬೇಕಾಗುತ್ತೆ. 2 2 4 ಆಯಿತು. ಈಗ ನೆಕ್ಸ್ಟ್ ಇಲ್ಲಿ ಲಾಸ್ಟ್ 4 ಇದೆ. ನಾನು ಆಲ್ರೆಡಿ ಹೇಳಿದಾಗ ನಿಮಗೆ 4 ಯಾವುದರಿಂದ ಬರುತ್ತೆ, ಲಾಸ್ಟು ವರ್ಗ ಯಾವುದರಿಂದ ಬರುತ್ತೆ? ಈಗ 2 ಬರುತ್ತೆ, 2 7 4, ಹೌದಾ? ಅಥವಾ ನೀವು 8 ತೊಗೋಬೋದು. 8 ನೀವು 2ನ್ನು ತೊಗೊಂಡ್ರೆ ನೋಡಿ, ಸುಮ್ಮನೆ ಹೇಳ್ತಾ ಇದ್ದೀನಿ, 2 ತೊಗೊಂಡ್ರೆ 2 7 4 ಆಯಿತು, 4 7 8 ಆಯಿತು. ಬಟ್ 3 ಹಾಗೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಇದು ನಿಮಗೆ ಬರಬಾರ್ದು.
8ನ್ನು ತಗೊಂಡಾಗ ನೋಡಿ, ನೀವು 8 ತಗೊಳ್ತೀರಾ ಅಂತ ಹೇಳಿದ್ರೆ 8ರಿಂದ 8 ಎಂಟ್ಲ 64, 6 ಆಯಿತು. 8 ನಾಲ್ಕು 32, 32 6 38. ಸೊ ಇಲ್ಲಿ ಶೇಷ ಉಳ್ಕೊಳ್ಬಾರ್ದು. ಸೊ 28 ಆನ್ಸರು ಆಪ್ಷನ್ 1. ಸೊ ಈ ರೀತಿ ನೀವು ಮಾಡಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಯಾವ ಬಡ್ಡಿ ದರದಲ್ಲಿ 2500 ರು ಅಸಲು 3 ವರ್ಷಗಳಲ್ಲಿ 3250 ರು ಮೊತ್ತ ಆಗುತ್ತದೆ? ನೋಡಿ, ಇಲ್ಲಿ ಯಾವ ಬಡ್ಡಿ ದರದಲ್ಲಿ ಅಂತ ಕೊಟ್ಟಿದ್ದಾರೆ, ಹೌದಾ? ಸೊ 2500 ರೂಪಾಯಿ ಅಸಲು ಪಿ ಕೊಟ್ಟಿದ್ದಾರೆ, 3 ವರ್ಷ ಟೈಮನ್ನು ಕೊಟ್ಟಿದ್ದಾರೆ, 3250 ರು ಮೊತ್ತವನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಮೊತ್ತ ಏನು ಕೊಟ್ಟಿದ್ದಾರೋ is equal to P plus I. ನಮಗೆ ಐ ಬೇಕಂತ ಅಂದರೆ ಏನಾಗುತ್ತೆ? I equals A minus P. A ಕೊಟ್ಟಿದ್ದಾರೆ 3250, ಮೈನಸ್ ಪಿ ಕೊಟ್ಟಿದ್ದಾರೆ 2500. ಎಷ್ಟು ಬಂತು? 750 ಬಂತು. ಇದು ಇಂಟ್ರೆಸ್ಟ್, ಸರಳ ಬಡ್ಡಿ. ಈಗ ಪಿ ಕೊಟ್ಟಿದ್ದಾರೆ, ಟಿ ಕೊಟ್ಟಿದ್ದಾರೆ, ಐ ಕೊಟ್ಟಿದ್ದಾರೆ. ಯಾವ ಬಡ್ಡಿ ದರದಲ್ಲಿ ರೇಟ್ ಕಂಡುಹಿಡಬೇಕು, ಆರ್ ಬಡ್ಡಿ ದರವನ್ನು ಕಂಡುಹಿಡಬೇಕು. ಸೊ ನಮಗೆ ಫಾರ್ಮುಲಾ ಗೊತ್ತಿದೆ, I is equal to P T R by 100. I ಎಷ್ಟು? 750. ಪಿ ಕೊಟ್ಟಿದ್ದಾರೆ 2500, ಇಂಟು ಟೈಮ್ ಕೊಟ್ಟಿದ್ದಾರೆ 3 ವರ್ಷ, ಇಂಟು ಆರ್ ಗೊತ್ತಿಲ್ಲ, ಕಂಡುಹಿಡಿಬೇಕು, ಡಿವೈಡೆಡ್ ಬೈ 100. ಇಲ್ಲಿ 2 0 2 0 ಇಲ್ಲೇ ಕ್ಯಾನ್ಸಲ್ ಆಗೋಯ್ತು. 25 ಒಂದ್ಲ 25, 25 ಮೂರ್ಲ 75, ಮೂರೊಂದ್ಲ ಮೂರತ್ಲ. ಸೊ ಆರ್ ಈಕ್ವಲ್ಸ್ 10. ಸೊ ಆನ್ಸರ್ ಏನಾಯ್ತು ಇಲ್ಲಿಗೆ? 10%, ಆಪ್ಷನ್ 2 10%. ಆ್ಯಂಡ್ ನೆಕ್ಸ್ಟು, ಸ್ವಾಭಾವಿಕ ಸಂಖ್ಯೆಗಳನ್ನು ಯಾವ ಅಕ್ಷರ ಸಂಕೇತದಿಂದ ಸೂಚಿಸುವರು ಅಂತ ಕೇಳಿದರೆ, ಸೊ ಸ್ವಾಭಾವಿಕ ಸಂಖ್ಯೆ ಅಂತ ಹೇಳಿದಾಗ ಇಲ್ಲಿ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಿ. ಸೊ ನ್ಯಾಚುರಲ್ ನಂಬರ್ಸ್ ಅಂತ ಹೇಳಿದಾಗ ಎನ್ನಿಂದ ನಾವು ಅದರ ಒಂದು ಸಂಕೇತ ಅಂತ ಹೇಳ್ಬಹುದಾಗಿರುತ್ತೆ ಎನ್. ಇನ್ನು ಡಬ್ಲ್ಯೂ ಅಂತ ಹೇಳಿದಾಗ ಪೂರ್ಣ ಸಂಖ್ಯೆ ಝೆಡ್ ಅಥವಾ ಐ ಬರುತ್ತೆ, ಇಂಟೀಜರ್ ಅಂತ ಹೇಳ್ತೀವಿ, ಹೋಲ್ ನಂಬರ್ ಅಂತ ಹೇಳ್ತೀವಿ. ಇದು ಹೋಲ್ ನಂಬರ್ ಅಂತ ಹೇಳಿದಾಗ ಸೊನ್ನೆಯನ್ನು ಒಳಗೊಂಡಂತಹ ಇನ್ಕ್ಲೂಡಿಂಗ್ ನ್ಯಾಚುರಲ್ ನಂಬರ್ಸು. ಝೆಡ್ ಅಥವಾ ಐ ಅಂತೇಳಿ ಇಂಟೀಜರ್ಸ್ ಅಂತ ಹೇಳ್ತೀವಿ. ಸೊನ್ನೆಯ ಜೊತೆಗೆ ಪ್ಲಸ್ ಆರ್ ಮೈನಸ್ 1, ಪ್ಲಸ್ ಆರ್ ಮೈನಸ್ 2 ಈ ರೀತಿ ಬರ್ತಾ ಹೋಗುತ್ತೆ. ಇದರಲ್ಲಿ ಮೈನಸ್ ಬರಲ್ಲ, ಸೊನ್ನೆ ಬರುತ್ತೆ. ಇದರಲ್ಲಿ ಸೊನ್ನೆ ಬರಲ್ಲ, 1 2 3, it means natural numbers. So ಇದನ್ನು ನಾವು ಎನ್ನಿಂದ ಐಡೆಂಟಿಫಿಕೇಷನ್ ಮಾಡ್ತಕ್ಕಂಥದ್ದು, ಇಂಡಿಕೇಟರ್. ಆ್ಯಂಡ್ ನೆಕ್ಸ್ಟ್ ಕೊಟ್ಟಿದ್ದಾರೆ, 2/3 ಮೀಟರ್ ಬಟ್ಟೆಯನ್ನು 8 ಮಂದಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರು ಪಡೆದ ಬಟ್ಟೆ ಎಷ್ಟು? ಸೊ ಇಷ್ಟ ವೆರಿ ಸಿಂಪಲ್. 2/3 ಮೀಟರ್ ಬಟ್ಟೆಯನ್ನು 8 ಮಂದಿಗೆ ಸಮನಾಗಿ ಹಂಚಿದರೆ ಅಂದರೆ ಡಿವೈಡ್ ಮಾಡಬೇಕು. 2/3ನ್ನು 8ರಿಂದ ಡಿವೈಡ್ ಮಾಡಬೇಕು. ನೋಡಿ, 8ರಿಂದ ಡಿವೈಡ್ ಮಾಡ್ತೀವಿ ಅಂತಂದರೆ ಕೆಳಗಡೆ ನಾವು ಏನು ಇಲ್ಲ ಅಂದರೆ 1 ಅಂತ ಇರುತ್ತೆ, ಹೌದಾ? ಸೊ ಇದರಿಂದ ಇದನ್ನು ಮಲ್ಟಿಪ್ಲೈ ಮಾಡಬೇಕು, ಇದರಿಂದ ಇದನ್ನು ಮಲ್ಟಿಪ್ಲೈ ಮಾಡಬೇಕು. ಅಂದರೆ 2 ಇಂಟು 1 ಡಿವೈಡೆಡ್ ಬೈ 3 ಇಂಟು 8.
ಎರಡು ಒಂದ್ಲ ಎರಡು, ಎರಡು ನಾಲ್ಕಲ ಎಂಟು, ಒಂದು ಬೈ ನಾಲ್ಕು ಮೂರ್ಲ 12. ಸೊ ಈ ರೀತಿ ನಾವು ಮಾಡಬೇಕಾಗುತ್ತೆ. ಇಲ್ಲಿ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 3, 1/12 ಮೀಟರ್ ಆಗಿರುತ್ತೆ. ಇನ್ನು ಈ ಕ್ವಶನ್ ಇನ್ಕಂಪ್ಲೀಟ್ ಇದೆ, ಯಾಕಂದರೆ ಕರೆಕ್ಟಾದಂಥ ಒಂದು ಮೀನಿಂಗನ್ನು ಕೊಡ್ತಿಲ್ಲ. ಒಂದು ಸಮಾಂತರ ಚತುರ್ಭುಜ ಹಾಗೂ ಒಂದು ತ್ರಿಭುಜದ ವಿಸ್ತೀರ್ಣ ಮತ್ತು ಒಂದು ತ್ರಿಭುಜದ ವಿಸ್ತೀರ್ಣ ಮತ್ತು ಅವುಗಳ ಪಾದಗಳ ಅಳತೆಗಳು ಒಂದೇ ಆಗಿದ್ದರೆ ಅವುಗಳ ಎತ್ತರಗಳ ಅನುಪಾತವೆಷ್ಟು ಅಂತ ಕೊಟ್ಟಿದ್ದಾರೆ. ಬಟ್ ಕರೆಕ್ಟ್ ಇನ್ಕಂಪ್ಲೀಟ್ ಇದೆ ಇದು. ನೆಕ್ಸ್ಟ್ 97ನೇ ಪ್ರಶ್ನೆ ಹೀಗಿದೆ. 75 ಸಂಖ್ಯೆಗಳ ಸರಾಸರಿ ಬೆಲೆ 35 ಆಗಿದೆ. ಪ್ರತಿಯೊಂದು ಸಂಖ್ಯೆಯನ್ನು 4ರಿಂದ ಗುಣಿಸಿದಾಗ ಬರುವ ಹೊಸ ಸರಾಸರಿ ಬೆಲೆ ಎಷ್ಟು? ತುಂಬ ಸಿಂಪಲ್. ಅಲ್ಲಿ 75 ಸಂಖ್ಯೆ ನಮ್ಗೆ ಬೇಕಾಗೇ ಇಲ್ಲ, ಕೊಟ್ಟಿದ್ದಾರೆ ಹೌದಾ? 75 ಸಂಖ್ಯೆ, ಸಾರಿ, 75 ಸಂಖ್ಯೆಗಳ ಸರಾಸರಿ ಬೆಲೆ ಎಷ್ಟು? 35 ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಂಖ್ಯೆಯನ್ನು 4ರಿಂದ ಗುಣಿಸಿದಾಗ, ಸೊ ಇಲ್ಲಿ ನೀವು ಡೈರೆಕ್ಟಾಗಿ ನೀವು 75 ಸಂಖ್ಯೆ ಕೊಟ್ಟಿದ್ದಾರೆ, ಅದಕ್ಕೇನು ಗುಣಿಸೋ ಹಾಗಿಲ್ಲ, 35ಕ್ಕೆ ನೀವು ಗುಣಿಸ್ಕೊಂಡ್ರೆ ಸರಾಸರಿ ಗೊತ್ತಾಗ್ಬಿಡುತ್ತೆ ಹೌದಾ? 35 ಇಂಟು 4 ಅಂತ ಮಾಡಿದಾಗ ನಾಲ್ಕೈದು 20, 2 ನಾಲ್ಕು ಮೂರು 12, 12 2 14, ಟೋಟಲ್ ಆಗಿ ಅಲ್ಲಿಗೆ 140 ಸರಾಸರಿ ಬರ್ತಕ್ಕಂಥದ್ದು. ಹಾಗಾಗಿ ಆನ್ಸರ್ ಆಪ್ಷನ್ 3 ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋದರೆ ಸಂಖ್ಯೆ 3, 4 ಮತ್ತು 5ರಿಂದ ಭಾಗಿಸಿದಾಗ ಒಂದು ಶೇಷ ಸಿಗುವ ಅತಿ ಚಿಕ್ಕದಾದ ಸ್ವಾಭಾವಿಕ ಸಂಖ್ಯೆಯನ್ನು ಕೇಳಿದೆ. ಅತಿ ಚಿಕ್ಕ ಸ್ವಾಭಾವಿಕ ಸಂಖ್ಯೆ. ಸೊ 50 ಅಂತೂ ಬರಲ್ಲ, ಯಾಕಂದರೆ 5ರಿಂದ ಭಾಗಿಸಿದಾಗ ಒಂದು ಶೇಷ ಬರೋದಿಲ್ಲ, 50 ಬರೋದಿಲ್ಲ. ಇನ್ನು 41 ಅಂತ ತೊಗೊಂಡ್ರೆ 3ರಿಂದ ನೀವು ಡಿವೈಡ್ ಮಾಡಿ 3ರಿಂದ 3 1 3 ಬರುತ್ತೆ. ಅದಾದ ನಂತರ 3 3 9 ಆಗುತ್ತೆ, 2 ಶೇಷ ಉಳಿಯುತ್ತೆ. ಸೊ ಇದು ಬರೋದಿಲ್ಲ. ಇನ್ನು 91ನ್ನು ತೊಗೊಳ್ತಾ ಹೋದರೆ, ಸಾರಿ 61ನ್ನು ತೊಗೊಂಡ್ರೆ ನೋಡಿ 61 ಇದೆ, 61 3ನ ಡಿವೈಡ್ ಮಾಡಿದ್ರೆ ಮೂರೆಲ್ಲ ಒಂದು ಶೇಷ ಉಳಿಯುತ್ತೆ. ಅದೇ ರೀತಿ 4ರಿಂದ ಡಿವೈಡ್ ಮಾಡಿದ್ರೆ, 61 4ರಿಂದ ಡಿವೈಡ್ ಮಾಡಿದ್ರೆ ನೋಡಿ ನಾಲ್ಕೊಂದ ನಾಲ್ಕು ಪಾಯಿಂಟ್ ಸೀರೀಸ್ 21 ಆಯಿತು, ನಾಲ್ಕೈದ್ಲ 20, ಒಂದು ಶೇಷ ಉಳಿಯುತ್ತೆ. ಅದಾದ ನಂತರ 61 ನೀವು 5ರಿಂದ ಮಾಡಿದ್ರೆ ಐದೊಂದ್ಲ ಐದು, ಐದೇಳು 10 ಬರುತ್ತೆ, ಒಂದು ಶೇಷ ಉಳಿಯುತ್ತೆ. It means 61 answer ಆಗುತ್ತೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಸೊ ನೆಕ್ಸ್ಟ್ 40 ಮೀಟರ್ ಇಂಟು 30 ಮೀಟರ್ ಅಳತಿರುವ ಆಯತಾಕಾರದ ಹೊಲದ ಮೂಲೆಯಲ್ಲಿ 10 ಮೀಟರ್ ಉದ್ದದ ಹಗ್ಗದಿಂದ ಒಂದು ದನವನ್ನು ಕಟ್ಟಿ ಹಾಕಿದಾಗ ಅದು ಮೇಯಬಹುದಾದ ಹೊಲದ ಭಾಗದ ವಿಸ್ತೀರ್ಣ. ಸೊ ಒಂದು ಹಗ್ಗವನ್ನು ಕಟ್ಟಾಕಿದ್ದಾರೆ ಅಂತ ಹೇಳಿದ್ರೆ ಅದು ಏನು ಮಾಡುತ್ತೆ, ಈ ರೀತಿ it means ಒಂದು ಸರ್ಕಲಲ್ಲಿ ಅದು ಮೇಯುತ್ತೆ ಹೌದಾ? ರೇಡಿಯಸ್ ಏನು ಕೊಟ್ಟಿದ್ದಾರೆ, 10 ಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದರೆ 10 ಮೀಟರ್ ಉದ್ದದ ಹಗ್ಗದಿಂದ ಕಟ್ಟಾಕಿದ್ರೆ ಹಲ್ಕಿಲ್ಲದೇನು 40 ಮೀಟರ್ ಇಂಟು 30 ಮೀಟರ್ ಅಳತೆ ಇರುವ ಒಂದು ಆಯತಾಕಾರದ ಹೊಲದ ಮೂಲೆಯಲ್ಲಿ, ಹೊಲದ ಮೂಲೆ ಅಂತ ಹೇಳಿದಾಗ ನೋಡಿ ಇದೊಂದು ಆಯತಾಕಾರ ಅಂತ ಹೇಳಿದ್ರೆ ಓಕೆ, ಸೊ ಇದು 40 ಮೀಟರು, ಇದು 30 ಮೀಟರ್ ಅಂತ ಅಂದ್ಕೊಳ್ಳೋಣ. ಯಾವುದೋ ಒಂದು ಮೂಲೆಯಲ್ಲಿ ಕಟ್ಟಾಕಿದರೆ ಮೂಲೆಯಲ್ಲಿ ಈ ರೀತಿ ಹೋಗುತ್ತೆ ಮೇಯೋದಕ್ಕೆ. ಅದಾದ ನಂತರ ಏನಾಗುತ್ತೆ, ಇದು 10 ಮೀಟರ್ ಬಂತು. ನಮಗೆ ಗೊತ್ತಿದೆ ಒಂದು ವೃತ್ತದ ವಿಸ್ತೀರ್ಣ area is equal to pi r square. Pi ಹಾಗೆ ಇರಲಿ, ಆರ್ ಸ್ಕ್ವೇರ್ ಅಂದರೆ 10, ಹೌದಾ? 10 ಅಂತ ಹೇಳಿದಾಗ ಇಂಟು 100 ಆಯಿತು. It means 100 pi ಆಗುತ್ತೆ ಏರಿಯಾ. ಇಲ್ಲಿ ಕೇಳಿರೋದೇನು, 10 ಮೀಟರ್ ಉದ್ದದ ಹಗ್ಗದಿಂದ ಒಂದು ದನವನ್ನು ಕಟ್ಟಿ ಹಾಕಿದಾಗ ಅದು ಮೇಯಬಹುದಾದ ಹೊಲದ ಭಾಗದ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಸೊ ನೀವು ಆನ್ಸರು ಇದನ್ನು ಹಾಕೊಳ್ಳೋ ಆಗಿಲ್ಲ, ಯಾಕಂದರೆ ಅಳತೆ ಇರುವ ಆಯತಾಕಾರದ ಹೊಲದ ಮೂಲೆಯಲ್ಲಿ ಕಟ್ಟಾಕ್ತಿರ್ತಕ್ಕಂಥದ್ದು. ಇಷ್ಟೆಲ್ಲ ಮೇಯ್ದಿಲ್ಲ, ಅದು ಆಯತಾಕಾರ ಏನು ಹೋಗಿದೆಯೋ ಅಷ್ಟು ಮಾತ್ರ ಮೇಯ್ದಿರ್ತಕ್ಕಂಥದ್ದು. It means ಕಾಲು ಭಾಗ ನೋಡಿ, ಒಂದು ಸರ್ಕಲಲ್ಲಿ ಅದು ಬರ್ತಕ್ಕಂಥದ್ದೇ ಕಾಲು ಭಾಗ, ಹೌದಾ? ಮುಕ್ಕಾಲು ಭಾಗ ಮೇಯ್ದಿಲ್ಲ, ಕಾಲು ಭಾಗ ಮಾತ್ರ ಮೇಯ್ದಿರ್ತಕ್ಕಂಥದ್ದು. ಹಾಗಾಗಿ ನಾವು 100ನ್ನ ಕಾಲು ಭಾಗ ಅಂತ ಹೇಳಿದ್ರೆ 4ರಿಂದ ಡಿವೈಡ್ ಮಾಡ್ತಾ ಹೋಗ್ಬೇಕಾಗುತ್ತೆ. ನಾಲ್ಕು ಒಂದ ನಾಲ್ಕು ಇಪ್ಪತ್ತ ಐದಲ 25 ಪೈ ಚದುರ ಮೀಟರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಆ್ಯಂಡ್ ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಹೋಗೋಣ. ಯಾವ ಅಂಕಿಯನ್ನು ಪುನರಾವರ್ತಿಸದೆ 1, 2, 3 ಮತ್ತು 4ರಿಂದ 3 ಅಂಕಿಗಳ ಎಷ್ಟು ಸಂಖ್ಯೆಗಳನ್ನು ರಚಿಸಬಹುದು? ಇದು ಕ್ರಮಯೋಜನೆ ಮತ್ತು ವಿಕಲ್ಪಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ. ಯಾವ ಅಂಕಿಯನ್ನು ಪುನರಾವರ್ತಿಸದೆ ಅಂತ ಕೇಳಿದರೆ ಎಷ್ಟು ಅಂಕಿನ ಕೊಟ್ಟಿದ್ದಾರೆ? 4 ಅಂಕಿನ ಕೊಟ್ಟಿದ್ದಾರೆ, 4 ಪಿ. ಎಷ್ಟು ಅಂಕಿಗಳ ಸಂಖ್ಯೆ? 3 ಅಂಕಿಗಳ ಸಂಖ್ಯೆ. ಸೊ NP 3 ಆಯಿತು. 4 ಫ್ಯಾಕ್ಟೋರಿಯಲ್ ಅಂತ ಹೇಳಿದಾಗ 4 into 3 into 2 into 1, it means 4 3 12, 12 24. Option 3 24 ಸಂಖ್ಯೆಗಳನ್ನು ರಚಿಸ್ತಕ್ಕಂಥ ಒಂದು ಇದಾಗಿರುತ್ತೆ. It means 3 ಅಂಕಿಗಳನ್ನ ಜೋಡಿಸ್ತಕ್ಕಂಥದ್ದು, 1 2 3 2 3 4, ಈ ರೀತಿ 3 3 ಸಂಖ್ಯೆಯನ್ನು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಎಷ್ಟು ಥರ ಅಂತ ಹೇಳಿದ್ರೆ 24 ಥರದಲ್ಲಿ ರಚನೆಯನ್ನು ಮಾಡಬಹುದಾಗಿರುತ್ತೆ. ಇದು ಆನ್ಸರ್ ನಿಮಗೆ 24. ಇದರ ಫಾರ್ಮುಲಾ ಅಂತ ಹೇಳಿದ್ರೆ NPR ಅಂತಕ್ಕಂಥದ್ದಾಗಿರುತ್ತೆ, N factorial ಅಂತ ಹೇಳ್ತೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thank you for watching.